ಅವರೊಬ್ಬರು ಫೋಟೋ ತೆಗಿತಾರೆ, ಕ್ಲಿಕ್ ಅಂತ ಮಾಡ್ತಾರೆ. ಆ ಫೋಟೋ ತೆಗೆದಾಗ ಅದರ ಹಿಂದೆ ಒಂದು ಪರದೆ ಉಂಟು. ಆ ಪರದೆಯಲ್ಲಿ ನಮ್ಮ ಪಟ ಬೀಳ್ತದೆ, ನಮ್ಮ ಭಾವಚಿತ್ರ ಬೀಳ್ತದೆ. ಹಾಗೆ ನಮ್ಮ ಕಣ್ಣಿದೆ, ಕಣ್ಣಿನ ಹಿಂದೆ ಒಂದು ಪರದೆ ಉಂಟು, ರೆಟಿನ ಅಂತ ಹೇಳ್ತೇನೆ, ಒಂದು ಪರದೆ ಉಂಟು. ಆ ಪರದೆ ಮೇಲೆ ಮೊತ್ತ ಮೊದಲು ನಮ್ಮ ಕಣ್ಣಿನ ಪರದೆ ಮೇಲೆ ಬಿದ್ದ ಚಿತ್ರ ಯಾವುದು ಹೇಳಿ? ಆ ಅಮ್ಮನೇ. ನಿಮಗೂ ಗೊತ್ತಿಲ್ಲ, ಗಂಡಸರಿಗೆ ಗೊತ್ತುಂಟು. ಆ ಅಮ್ಮನ ಇದರ ಮೇಲೆ ಮೊದಲನೇ ಚಿತ್ರ ಅದು ಅಮ್ಮಂದೇ ಚಿತ್ರ. ಮೊದಲನೇ ಶಬ್ದ ನಮ್ಮ ನಾಲಿಗೆಯಿಂದ ಬಂದದ್ದು ಯಾವುದು? ಅಮ್ಮನೇ. ಕೆಲವರು ಹೇಳ್ತಾರೆ ಮಮ್ಮಿ ಬನ್ನಿ ಬನ್ನಿ ಮಮ್ಮಿ ಬನ್ನಿ, ಸೀಕದು ಸೀಕು. ಅಮ್ಮ ಎಂತ ಶ್ರೇಷ್ಠ ತಾಯಿಯವಳು ಮಾರ್ಯಾರ. ನಮ್ಮ ಮೊತ್ತ ಮೊದಲು ನಮಗೆ ಮುದ್ದು ಕೊಟ್ಟದ್ದು ಅಮ್ಮನೇ, ತುತ್ತು ಕೊಟ್ಟದ್ದು ಅಮ್ಮನೇ. ಏನಾದ್ರು ನಮಗೆ ಸೌಖ್ಯ ಇಲ್ಲ ಅಂತ ಇದ್ರೆ, ಜ್ವರ ಎಲ್ಲ ಬಂದರೆ ನಮ್ಮನ್ನು ಮಲಗಿಸಿ ಅಮ್ಮ ನಿದ್ರೆ ಬಿಟ್ಟಿದ್ದಾಳೆ. ಅಕಸ್ಮಾತ್ ಆಹಾರಕ್ಕೆ ಏನಾದ್ರು ತೊಂದರೆ ಅಂದರೆ ಅಮ್ಮ ಉಪವಾಸ ಕೂತದ್ದು ನಮಗೆ ಆಹಾರ ಕೊಟ್ಟಿದ್ದಾಳೆ. ನೆನಪಿಡಿ, ಸ್ವಲ್ಪ ನೆನಪು ಮಾಡಿದಮ್ಮ ಅಮ್ಮನನ್ನು. ಎಂಥ ಶ್ರೇಷ್ಠ ತಾಯಿ ಅವಳಿಲ್ಲದೆ ಜಗತ್ತಿರ್ಲಿಕ್ಕೆ ಸಾಧ್ಯ.